A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಕ್ಕಳು ಗಾಡಿಗಳು ಹಾಕೊಂಡ್ ಬರ್ತಾರ. ನಾವ್ ಒಂದು ಎರಡು ಒಂದೂವರೆ ಕಿಲೋಮೀಟರ್ ದಾರಿ ನಡ್ಕೊಂಡ್ ಬರ್ಬೇಕಂದ್ರೆ ನಮ್ಗೆ ಕೇರ್ ಮಾಡೋದಿಲ್ಲ ಇಲ್ಲಿ. ನಾವು ನಡೆದು ನಡೆದು ಸಾಯ್ಬೇಕು. ಮತ್ತೆ ಕಾಯ್ಕಂತ ಒತ್ತು ಮುಣಗ ತಕ್ಕನ ಎನ್ ನಂಬರ್ ಕೊಡ್ತಾರ ಅಂತ ಹೇಳಿ ಒತ್ತು ಮುಣಗ ತಕ್ಕನ ಕಾದ್ಕಂತ ಊಟ ಇಲ್ದ ನೀರಿಲ್ದ ಇಲ್ಲ ಕುಂದ್ರಬೇಕು.
ಸರ್ ಅವರು ರೇಣುಕಾಚಾರ್ಯ ಸರ್.
ಯಾರು ರೇಣುಕಾಚಾರ್ಯ? ಯಾರು?
A D ಇದು Sandur A D Sandur A D sir A D sir Renukacharya sir ಏನಂದ್ರೆ ಅವತ್ತು ವರ್ಕರ್ಸ್ ಮೇಲೆ ಬಂದು ಏ ಲೋಫರ್ ಸರ್ ನೀನು ಸರಿಯಾಗಿ ಜಾಸ್ತಿ ಲೇಬರ್ ಹಾಕೊಂಡು ಹಿಂಗೆ ಈ ಥರ ಹೇಳಿ ಅವ್ರನ್ನ ನೀನು ಕ್ರಿಮಿನಲ್ ಕೇಸ್ ಹಾಕ್ತೀನಿ, ನಿಮ್ಮ ಮಗನ ಜೈಲ್ ಕಳಿಸ್ತೀನಿ ಅಂತ ಹೇಳೋಗ್ಯಾರ ಸರ್.
ಯಾರಿಗೆ ಹೇಳಿದ್ದು?
ವರ್ಕರ್ಸ್ಗೆ.
ವರ್ಕ್
ನಮಗೆ ನಮಗೆ ನಂದ ಮೇಟಿಗಳ್ಗಂತ ಹ್ಞೂ
ಮೇಟುಗಳಿಗೆ ಅಂತಾರೆ. ಯಾಕೆ ಹೇಳ್ತಾರೆ ಅವ್ರು ಆ ಮಾತು?
ಅವ್ರು ಸರಿ
ಲೇಬರ್ ಇದ್ರ ಮೇಲೆ ಇಲ್ಲ ಅಲ್ಲ,
ಅಲ್ಲ ಅದೇ ಕೆಲಸ ತೆಗಿತದ ಸರ್ ಕುಣಿ ಅವ್ರು ಹೇಳಿದ ಪ್ರಕಾರ ಅದೇ ಇದ್ರೆ ತೆಗೆದಿವಿ. ಅವ್ರು ಮೂರು ವರ್ಷದಿಂದ ಅದೇ ಕುಣಿಯಲ್ಲಿ ತೆಗ್ಸದಾರ. ಹೇಳಿದ್ರು ಏ ಅದೇ ಕುಣಿಯಲ್ಲಿ ತೆಗಿತಿರಲ್ಲ ಈ ಥರ ಎಂದು ಒಟ್ಟು ವರ್ಕರ್ಸ್ಗೆ ಯಾಕೆ ಇದು ರೆಸ್ಪೆಕ್ಟ್ ಇಲ್ದ ಗೌರವದಿಂದ ಮಾತಾಡ್ತಾರೆ ಸರ್. ಹಾಂ.
ಯಾಕೆ ಕಡಿಮೆ ಹಾಕಿದ್ದು ಯಾಕೆ ಅವರು?
ವರ್ಷ ಅವ್ರು ಎಷ್ಟು ಕೊಟ್ಟಾರೋ ಅಳತಿ ಎಷ್ಟು ಕೊಟ್ಟಾರೋ ಅದರಂತೆ ಮಾಡಿ.
ಹ್ಞೂ
ಇನ್ನ ಸ್ವಲ್ಪ ಅಲ್ಲಿ ಒಳಗ್ ತೊಡಂಗ್ ತೊಡಕಂತ ಇಲ್ಲ ನಮಗಿಲ್ಲಿ. ಕಲೆ ಹೊಲ್ದಾಗ ಕಲೆಗಳು ತೊಡಕಂತಿಲ್ಲ. ಲೆಂತ್ ಜಾಸ್ತಿ ಕೊಟ್ಟಿವಿ. ಅಗಲಂತೂ ಬರ್ತತೆ, ಒಂದ್ ಮೀಟರ್ ಅಗಲ ಬರ್ತತೆ, ಒಂದು ಅರ್ಧ ಅಡಿ ಒಂದ್ ನಾಲ್ಕು ಇಂಚ ಒಂದ್ ಅರ್ಧ ಒಳಗೆ ಬರ್ಬೋದು. ಮತ್ತೆ ಅದು ಅದ್ರ ಮೇಲೆ ಜಾಸ್ತಿ ಇಲ್ಲ, ಇನ್ನ ಜಾಸ್ತಿ ಕೊಟ್ಟಿವಿ. ಹಾಕ್ಲೇಬೇಕು ಅವ್ರ ಪೇಮೆಂಟ್, ಅದು ಕೂಡ ಇಲ್ಲ.
ನೀರಿನ ವ್ಯವಸ್ಥೆ ಇಲ್ಲ.
ನೀರಿನ ವ್ಯವಸ್ಥೆ ಇಲ್ಲ.
ನೀರ್ ವ್ಯವಸ್ಥೆ ಇಲ್ಲ.
ಬಿಸಿಲಲ್ಲಿ ಬೆಳಿಗ್ಗೆ ರೀ ಆರು ನಲ್ವತ್ತು ಏಳಕ್ಕೆ ಹೋಗಿರ್ತೀವಿ, ಮನೆಗೆ ಬರಕ ಮೂರ್ ಗಂಟೆ ಆಗುತ್ತೆ.
ಅವರೇ ಒಂದ್ ಬಾಟ್ ನೀರ್ ತಗೊಂಡು ಹೋದ್ರೆ ಆ ನೀರ್ನಾಗ ಕುಡ್ದು ಸಾಯ್ಬೇಕು ಅವ್ರು.
ಸಿಬ್ಬಂದಿ ಎಂ ಎಸ್ ತೈಕ್ ಬರ್ತಾರಲ್ಲ ಸಿಬ್ಬಂದಿ, ಅಲ್ಲೇ ಇದೀವಿ ಇಲ್ಲೇ ಇದೀವಿ, ಬರೋವರೆಗೆ ಇರ್ಬೇಕು ನೀವು.
ಮತ್ತೆ ಜಲ್ದಿ ಅಕಸ್ಮಾತ್ ಅಪ್ಪಿ ತಪ್ಪಾಗ್ಯಾರಂದ್ರೆ ಮತ್ತೆ ಬಂದು ಕರೆ ಕಳ್ಸ್ತಾರ ಅವ್ರನ್ನ.
ಏನಾದ್ರೂ ಒಂದ್ ಹತ್ತು ಜನ ಮನೆಗೆ ಹೋಗ್ಯಾರಂದ್ರಿಗನ ಅವ್ರು ಇದಕ್ ನಾವು ಮನೆಗೆ ಹೋಗ್ಯಾರಂದ್ರಿಗನ ನೀವು ಕೆಲ್ಸದ ಮೇಲೆ ಬರ ಹದಿನೈದು ಮಂದಿ ಇದಾರೆ, ಇನ್ನೂ ಮೂವತ್ತು ಜನ ಇಲ್ಲ ಅಲ್ಲಿ ಎಲ್ಲಿಗೆ ಹೋದ್ರು? ಬಿಸಿಲು ತಳ್ಳಾರ ಎಲ್ಲ ಕುಂತಿರ್ತಾರ ಹೋಗಿ ನಳ್ಳಾಗ.
ಬೆಳಗ್ಗೆ ಫೋಟೋ ಎಳ್ದೋದ್ರೆ ಮಧ್ಯಾಹ್ನ ಬಂದ್ರೆ ಮತ್ತೆ ಅವ್ರು ಆಬ್ಸೆಂಟ್ ಅಲ್ಲ, ಅವ್ರು ಬಂದಿಲ್ಲ ಬಂದ್ರೆ ಕೂಡ ಆಬ್ಸೆಂಟ್ ಮಾಡಿ ಕಳ್ಸ್ತಾರ.
ಹಾ, ಎಲ್ಲ ಜೈಲಿಂದ
ತೆಗಿಬೇಕಂದ್ರೆ ಹದಿನೈದು ದಿನಕ್ಕ ಒಂದಾಳಕ್ ಒಂದ್ ತೆಗದ್ರಿಗಿನ ಹದಿನೈದು ದಿನ ಮಾಡ್ಬೋದು. ಒಂದ್ ಎನ್ ನಂಬರ್ ಒಂದ್ ಸಿಕ್ಸ್ ಕೊಟ್ಮೇಲೆ ಒಂದ್ ಸಿಕ್ಸ್ ಕೊಟ್ಮೇಲೆ ಎನ್ ನಂಬರ್ ಎನ್ ನಂಬರ್ ಕೊಡ್ಲೇಬೇಕು. ಅದು ಮೂರು ನಾಲ್ಕು ಒಂದ್ ವರ್ಷ ಒಳಗೆ ಮೂರು ನಾಲ್ಕು ಆ ಮಂತ್. ಆಮೇಲೆ ಒಂದ್ ಎರಡು ತಿಂಗಳಾಗಿದ್ರೆ ಸರ್ತೆ, ಒಂದೂವರೆ ತಿಂಗಳಾದ್ರೆ ಸರ್ತೆ ಒಂದ್ ಎನ್ ನಂಬರ್ ತೆಗಿಬೇಕಾದ್ರೆ.
ಯಾಕಂದ್ರೆ ಮಳೆಗಾಲ ಬರ್ತದೆ.
ಆದ್ರೆ ಸ್ವಲ್ಪ ನೀರ್ ಬಂದವಂದ್ರೆ ನಾವ್ ತೆಗಿಯೋದಿಲ್ಲ, ಹೋಗ್ ನಿಮ್ ಕೆಲ್ಸಕ್ಕೆ ನೀವು.
ಬರೀ ನಲವತ್ತಾಳು ಆತವ.
ಅವು ನಲವತ್ತು ನಲವತ್ತಾರು ಅಷ್ಟೇ, ಅಷ್ಟ್ರೊಳಗೆ ಆಗೋದು.
ನೂರಾಳು ಕೊಡ ಯಾವತ್ತೂ ಕೊಟ್ಟಿಲ್ಲ ನಾವು. ನೂರಾಳು ಕೆಲಸ ಯಾವತ್ತೂ ಕೊಟ್ಟಿಲ್ಲ ಅಲ್ಲಿ.
ಇಲ್ಲಿ ಪಂಚಾಯತಿಗೆ ಬಂದ್ರೆ ಕೂಡ ಕೇರ್ ಕೇರ್ ಮಾಡೋದಿಲ್ಲ ಸರ್. ಇಲ್ಲಿ ಯಾರಾಗ್ಲಿ ಕೇರ್ ಮಾಡೋದಿಲ್ಲ,
ನೂರಾಳು ಕೆಲಸ ಯಾವತ್ತೂ ಕೊಟ್ಟಿಲ್ಲ.
ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ತೆರಡರಿಂದ ಇವತ್ತುವರೆಗೆ ಮೇಟಿ ಪೇಮೆಂಟ್ ಬಿದ್ದೇ ಇಲ್ಲ.
ಬಂದೇ ಇಲ್ಲ ಅಸಲು.
ಆಮೇಲೆ ಬೋರ್ಡ್ ನೇಮ್ ಬೋರ್ಡ್ ನಾವ್ ಹಾಕೊಂಡೋಗಿ ಮಾಡಿವಿ. ಆ ಬೋರ್ಡ್ನಲ್ಲಿ ಎರಡು ಲಕ್ಷ ರೂಪಾಯಿ ಅಂತ ಇಟ್ಟಿರ್ತಾರೆ ಅಮೌಂಟ್. ಅದ್ರಲ್ಲಿ ಖರ್ಚಾಗೋದು ಒಂದು ಲಕ್ಷ ನಲವತ್ತೈದು ಸಾವಿರ ಅರವತ್ತು ಸಾವಿರ ಆಗಿರುತ್ತೆ. ಇನ್ನು ಉಳ್ಕೆದ ಅಮೌಂಟ್ ಯಾರು ಕೇಳಂಗಿಲ್ಲ. ಅದೇನಾಗತ್ತೆ ಅಂಬುದು ಗೊತ್ತಿಲ್ಲ ಅವ್ರದ್ದೇ ಎಲ್ಲ ಪಂಚಾಯತಿ. ನಾವು ಕೆಲಸ ಮಾಡಿ ಹೋದ್ರೆ ತಿರ್ಗಿ ನೋಡಕ್ಕಲ್ಲ, ಕಾಲ ನೀರು ಬಂದಿರ್ತಾಗ ಪಂಚಾಯತ್ ನಾವು ಹೆಂಗೈತೆ ನಾವು ನೋಡಲ್ಲ.
ನೂರಾಳು ಕೆಲಸ ಕೊಡೋದೇ ಇಲ್ಲ,
ವರ್ಷದಲ್ಲೇ ಮೂರ್ ತಿಂಗಳು ಕೆಲಸ ಕೊಡಕ ಇಷ್ಟು ಗೋಳಾಟ ಇಲ್ಲ.
ಕೊಡೋದೇ ಇಲ್ಲ ಅವತ್ತು.
ಹಾ ಹಾ
ಪುಟ್ಟಿ ಚೆಲ್ಕದಂತ ಪೇಮೆಂಟ್ ಹಾಕ್ಬೇಕಲ್ಲ.
ऐसा आता ಏ ಸರ್, ಅಲ್ಲಿಗೆ ಹೋಗ್ರಿ, ಅಲ್ಲಿಗೆ ಹೋಗ್ರಿ ಜಲ್ದಿ.
ಏ ಇರ್ಲಿ ಬಿಡೋಣ.
ಒಂದು ಗಂಟೆ ಮೇಲೆ ಬರ್ರಿ ಅಂತ ಕೇಳಿಲ್ರಿ ನಾನು. ಮೀಟಿಂಗ್ ಕೇಳ್ರಿ ಅಂದ್ರೆ ನೀವು ಬಂದ್ರೆ
ಹೇಳೋಣ.
ನಮಸ್ಕಾರ. ಹೊಸದುರ್ಗ ಗ್ರಾಮ ಪಂಚಾಯತಿ ಟೋಟಲ್ ನಾಲ್ಕು ಹಳ್ಳಿ ಸಂಬಂಧಪಟ್ಟಿದ್ದು. ಪ್ರತಿ ವರ್ಷ ನರೇಗಾ ಕೆಲಸ ಕೊಡ್ತಿದ್ದಾರೆ ಪಂಚಾಯತಿಯಲ್ಲಿ. ಕನಿಷ್ಠ ಕೂಲಿ ಸಮಾನ ವೇತನ ಗಂಡು ಹೆಣ್ಣಿಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿ ಇರೋದು. ಅಂಥದ್ದು ಇಲ್ಲಿ ಕೂಲಿ ಕಾರ್ಮಿಕರು ತುಂಬಾ ಅನ್ಯಾಯ ಆಗ್ತದೆ. ನೂರ ಹನ್ನೆರಡು ರೂಪಾಯಿ ಬೀಳ್ತಿದಾವೆ. ನೂರ ಹನ್ನೆರಡು, ಎಂಬತ್ತೆಂಟು ರೂಪಾಯಿ, ಎಪ್ಪತ್ತು ರೂಪಾಯಿ ಅಷ್ಟು ಕೂಲಿ ಆಗ್ತಿದಾರೆ. ತುಂಬಾ ಕೂಲಿ ಕಾರ್ಮಿಕರ ತುಂಬಾ ಅನ್ಯಾಯ ಆಗ್ತಿದೆ. ಅದರಿಂದ ಮಾನ್ಯ E O sir, A D sir, C S sir ಅವ್ರಿಗೆ ಗಮನಿಗೆ ತಿಳಿಸಿದ್ವಿ.
ಬೇಳೆ ಬರಂಗಿಲ್ಲ, ಹಾ ಒಂದ್ ಎಣ್ಣೆ ಬರಂಗಿಲ್ಲ. ನಾವೇನ್ ತಂದ್ಕೊಂಡ್ ತಿನ್ಬೇಕು? ಇವಾಗ ಕೂಲಿಗೆ ಕೆಲ್ಸ ಎದಕ್ ಬಿಟ್ಟಾರ? ನರೇಗೆ ಕೆಲ್ಸ ಎದಕ್ ಬಿಟ್ಟಾರ? ನಾವ್ ದುಡಿಯಕ್ ಆಗ್ಲಲ್ಲ. ಈ ದೊರೆದಾಗ ಪ್ರತಿ ಒಂದು ದುಡಿಯೋರೆ, ಇದ್ದಂತವ್ರು ಯಾರಿಲ್ಲ, ಎಲ್ಲರೂ ದುಡಿಯೋರೆ.
ಹ್ಮ್
ನಾಲ್ಕು ಊರು ಸಂಬಂಧಪಟ್ಟಿದ್ದು ಬರೀ ದುಡಿಯೋರೆ. ಅದ್ ಬಿಟ್ಟು ಇನ್ನು ಹೊಲ್ದ ಕೆಲಸ ಕೂಡ ಇಲ್ಲ, ಮಾಡಕ್ ಕೂಡ ಏನೋ ನೀರ್ ಬಂದ್ರೆ ದೇವ್ರ ಮಠ ಹೋಗ್ತೀವಿ ನಾವ್. ಇಲ್ಲಿ ಕೂಡ ಇಲ್ಲ. ಇಲ್ಲಿ ಏನೋ ಒಂದು ಆರ್ ಮಂದಿಗೆ ಐದ್ ಮಂದಿಗೆ ಅಂದ್ರೆ ಮಸ್ತ್ ಆಯ್ತು. ಮತ್ತೆ ಬೇವ್ರ ಮಠ ಹೋಗ್ಬೇಕು ನಾವು. ಹ್ಮ್ ಬೇವ್ರೆ
ಈಗ ಬ್ಯಾಂಕ್ ಹಾ ಎಲ್ಲರೂ ತಗೊಂಡಿದಾರ.
ಯಾರ್ಯಾರು ತಗೊಂಡಾರ?
ಇವು ಸಿಬ್ಬಂದಿ ಎನ್ ಎಮ್ ಎಸ್ ಹಾಕಕ್ಕ ಐದೈದು ರೂಪಾಯಿ ಕೊಡ್ಬೇಕು ಅವ್ರಿಗೆ. ಇಲ್ಲ ಅಂದ್ರೆ ಗೋಳಾಡ್ತಾರೆ. ಎರಡು ಗಂಟೆ ಇಲ್ಲ ಪಂಚಾಯತಿಗೆ ಇರ್ಬೇಕು ನಾವು ಅಡಿವಾಗ ಅಲ್ಲಿ ಕಾಯ್ಕಂತ.
ಎನ್ ಎಮ್ ಎಸ್ ಹಾಕಕ್ಕೆ ಐದ್ನೂರು ರೂಪಾಯಿ ಕೊಡಬೇಕು.
ಹಾ ಹೇಳ್ರಿ, ಯಾಕಾದ್ರ ಕಣ್ ಹಾ
ಹ್ಮ್
ನಿಮ್ ಕೂಲಿ ಹೇಳ್ರಿ, ಕೂಲಿ ನಿಮ್ ಕೂಲಿ ಬಂದಿರೋದ್ ಹೇಳ್ರಿ.
ಜಿಗಿದು ಮಾತಾಡ್ರಮ್ಮ, ಉಂಡು ಬಂದ್ರಿ.
ಅದೇ ಎಪ್ಪತ್ತು ರೂಪಾಯಿ ತಗೊಂಡೋಗಿ ಅವ್ರಿಗೆ ಉಂಡೆಗೆ ಹಾಕಣ. ಉಂಡೆಗೆ ಹಾಕಿದ್ರೆ ಸರ್ ಹೋಗುತ್ತೆ. ಹಾ, ಉಂಡೆಗೆ ಹಾಕಿದ್ರೆ ಅವ್ರು ಮಕ್ಕಳ ಮರಿಗೆ ಬಿಸ್ಕೆಟ್ ತಂದು ಕೊಡ್ತಾರ.
ಇವಾಗ ಅದನ್ನೇ ಹೇಳಿದ್ದು.
ಹೋದ ವರ್ಷ ಕೂಡ ಇದೇ ತೆಗೆದಿದ್ದ, ಈ ವರ್ಷದ ಕೂಡ ಇದೇ ತೆಗೆದಿದ್ದು. ಅದೇ ಕೆಲಸ ಸರ್. ಅಲ್ಲೇ ಟ್ರಂಚ್ ಮೂರು ಮೂರು ವರ್ಷ ಆಯ್ತಾ ಅಲ್ಲೇ ಅದೇ ಟ್ರಂಚ್ ತೆಗಿತಿದ್ವಿ
ನಾಲ್ಕನೇ ವರ್ಷ ಟ್ರಂಚ್ನಾಗ ಮಾಡೋದು, ನಾಲ್ಕು ವರ್ಷ.
ಮೂರು ವರ್ಷದಿಂದ ಅಲ್ಲೇ ಒಂದೇ.
ಅಲ್ಲೇ. ಅದೇ ಅದೇ ಒಂದೇ ಕೊನೆಯಾಗ ಅದೇ ತೆಗೆದು ಅದೇ ಇದು ಅಂತ. ಹಾಂ, ನೇಮ್ ಬೋರ್ಡ್ಗಳು ನಾವು ಹಾಕೊಂಡು ಹೋಗ್ತೀವಿ. ಮಾತಾಡೋಣ.
ಆ ಹೆಣ್ಮಕ್ಳೆಲ್ಲ ಲೋಡ ಲೋಡ
ಹ್ಮ್.
ಮಾತಾಡ.
ಮಾತಾಡ್ತಾರೆ ಇವರು, ಬಾಯಿ ಮುಚ್ಕೊಂಡು ಬೆಲ್ಲ
ಈ ಕಡೆ ಬರ್ರಿ, ಈ ಕಡೆ.
ಟೋಟಲ್ ಎಂಬತ್ನಾಲ್ಕು ಮೇಟಿಗಳದಾರ.
ಬೆಲ್ಲ ಕಡಿತಾರೆ ಬೆಲ್ಲ.
ಒಬ್ರಲ್ಲಿ ಇಬ್ರಲ್ಲ, ಪಂಚಾಯತ್ಗೆ ಎಂಬತ್ನಾಲ್ಕು ದರೋಜಾಗ.
ಅಲ್ಲ, ಕಡೆಯಲ್ಲಿ ಇದ್ದಾಗ ಎಷ್ಟೆಷ್ಟು ಮಾತಾಡ್ತೀರ?
ಅಷ್ಟು ಮೇಟಿದ್ರೆ ಅವನಲ್ಲಿ ಮಾತಾಡ್ತಾನೆ ಮತ್ತಿಲ್ಲ ಮಾತಾಡ್ರಿ.
ಏ ನಿಮ್ಮನ್ನ ಇದು ಮಾಡ್ತಾರಾ?
ಸುಮ್ಮನೆ.